ಕಾಲ ನಿರಂತರವಾಗಿ ಶ್ರಮಿಸಿ ದೇವಸ್ಥಾನವನ್ನ ಒಂದು ರೂಪುಗೆ ತಗೊಂಡ್ಬಂದಿರ್ತಕ್ಕಂಥ, ಈಗ ಏನು ಆ ಒಂದು ಟ್ರಸ್ಟ್ ಇಂದ ಸ್ವಯಂ ನಿವೃತ್ತಿ ಹೊಂದಿರತಕ್ಕಂಥ ನಮ್ಮ ಲೇಬರ್ ಆಫೀಸರು ಕೃಷ್ಣಣ್ಣನವರೇ ಮತ್ತು ಇನ್ನೊಬ್ಬ ಮಠವನ್ನು ಸ್ಥಾಪಿಸಿ ಎಲ್ಲ ನಮ್ಮ ಮಕ್ಕಳು ಏನು ಆದಿಜಾಂಬವ ಮಕ್ಕಳು ಶೈಕ್ಷಣಿಕವಾಗಿ ಮೇಲ್ ಬರಬೇಕು ಅಂತಂದ್ರೆ ಮಠ ಒಂದು ಅವಶ್ಯಕತೆ ಇದೆ ಅಂತೇಳಿ ಆ ಆವಣಿ ಪುಣ್ಯಕ್ಷೇತ್ರದಲ್ಲಿ ಶ್ರೀ ಆದಿಜಾಂಬವಂತ ಒಂದು ಮಠವನ್ನ ಸ್ಥಾಪಿಸಿರ್ತಕ್ಕಂಥ ಮಠವನ್ನ ಸ್ಥಾಪಿಸಿ ಉತ್ಸವ ಮೂರ್ತಿಯನ್ನ ಅವರೇ ದಾನಿಗಳಾಗಿ ಕೊಡುಗೆಯಾಗಿ ದೇವಸ್ಥಾನಕ್ಕೆ, ದೇವಸ್ಥಾನದ ಟ್ರಸ್ಟ್ಗೆ ನೀಡಿ ಈ 10 ವರ್ಷಗಳ ಕಾಲ ಅವರು ಅವರ ಸೇವೆಯನ್ನ ಮಾಡ್ಕೊಂಡ್ ಬಂದಿರತಕ್ಕಂಥ ನಮ್ಮ ಚಿಕ್ಕ ವೆಂಕಟಸ್ವಾಮಿ ಅವರೇ ಮತ್ತು ಈ ಒಂದು ದೇವಸ್ಥಾನ ಇಷ್ಟೊಂದು ಅಭಿವೃದ್ಧಿ ಹೊಂದಲು ಕಾರಣೀಭೂತರಾಗಿರ್ತಕ್ಕಂಥ ಆ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಶ್ರೀ ಎಂ ಎನ್ ಅತ್ತ ಎಂ ವೆಂಕಟೇಶ್ ರವರೇ, ಎನ್ ಎನ್ ವೆಂಕಟೇಶ್ ರವರೇ, ಆ ಹಳೆ ಏನು 23 ಜನ ಸದಸ್ಯರಿದ್ರು ಆ ಕಡೆ ಆ ಟ್ರಸ್ಟ್ ಅಲ್ಲಿ, ಆ 23 ಜನ ಸದಸ್ಯರು ಅವ್ರ ಹೆಸರುಗಳು ಹೇಳ್ಕೊಂಡು ಹೋದ್ರೆ ಇದಾಗ್ತದೆ. ಕೃಷ್ಣಣ್ಣವರ ಅಧ್ಯಕ್ಷರಾಗಿರ್ತಕ್ಕಂಥ ಟ್ರಸ್ಟ್ ನಲ್ಲಿ ಇರ್ತಕ್ಕಂಥ 23 ಜನ ಸದಸ್ಯರು ಮತ್ತು ಚಿಕ್ಕ ವೆಂಕಟಸ್ವಾಮಣ್ಣವರ ಆದಿಜಾಂಬವ ಮಠದಲ್ಲಿರ್ತಕ್ಕಂಥ 26 ಜನ ಸದಸ್ಯರು, ಎಲ್ರಿಗೂನು ನಾನು ಈ ಸಂದರ್ಭದಲ್ಲಿ ವಂದಿಸುತ್ತಾ, ಮತ್ತೆ ಆ ಒಂದು ವರ್ಷ ವರ್ಷ ನಡೀತಕ್ಕಂಥ ಆದಿಜಾಂಬವ ಪೂಜಾ ಕಾರ್ಯಕ್ರಮ, ಜಾತ್ರಾ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಎಲ್ಲ ಹಿರಿಯರು, ವಕೀಲ ವೃಂದದವರು, ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು ಎಲ್ಲರೂ ಏನು ಅವರವ್ರ ಅವ್ರದೇ ಆದಂತ ಕೊಡುಗೆಯನ್ನ ನೀಡಿ ಆ ಒಂದು ದೇವಸ್ಥಾನವನ್ನ ಈ ಅಭಿವೃದ್ಧಿ ಪಥದಲ್ಲಿ ನಡೆಸ್ಕೊಂಡು ಬಂದಿರತಕ್ಕಂತ ಎಲ್ಲಾ ನನ್ನ ಸಮಾಜದ ಬಂಧುಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಆವಣಿ ಪುಣ್ಯಕ್ಷೇತ್ರದಲ್ಲಿ ಆವಣಿ ಕಸ್ಬಾ ಹೋಬಳಿ ಮತ್ತು ಮುಳಬಾಗಲ್ ಟೌನ್ ಅಲ್ಲಿ ಇರ್ತಕ್ಕಂಥ ಸಮುದಾಯದವರು ಮಾತ್ರ ಒಂದು 15 ವರ್ಷಗಳ ಹಿಂದೆ ಈ ಎರಡು ಜಾಗದಲ್ಲಿರ್ತಕ್ಕಂಥ ಸಮಾಜದವರು ಮಾತ್ರ ಹೋಗಿ ವರ್ಷ ವರ್ಷ ಪೂಜಾ ಪುನಸ್ಕಾರಗಳನ್ನ ಮಾಡ್ಕೊಂಡು ಅಲ್ಲಿಂದ ಬರ್ತಾ ಇದ್ರು. ಅದನ್ನ 2015ರಲ್ಲಿ ಏನು ಕೃಷ್ಣಣ್ಣವರ ಮತ್ತು ವೆಂಕಟೇಶ್ ಅವರ ನೇತೃತ್ವದಲ್ಲಿ ಆದಿಜಾಂಬವ ಟ್ರಸ್ಟ್ ಸೇವಾ ಟ್ರಸ್ಟ್ ಅನ್ನ ಸ್ಥಾಪನೆ ಮಾಡಿದ್ರು. ಆವಾಗ ಎಲ್ಲಾ ರಾಜಕೀಯ ಪಕ್ಷಗಳು, ಎಲ್ಲಾ ಜನಾಂಗದವರನ್ನ ನಮಗೆ ಮೊದಲು ಹೇಳಿರೋದು ನಮ್ಮ ದೇವಸ್ಥಾನದ ಮಹಾ ಪ್ರಧಾನ ಪೋಷಕರು ಅಂತೇಳಿ ನಾವು ಕೆ.ಎಚ್. ಮುನಿಯಪ್ಪನವರನ್ನ ಮಾಡ್ಕೊಂಡಿದ್ದೀವಿ. ಅವರು ನಮ್ಗೆ ಕೊಟ್ಟಿರೋ ಸಂದೇಶ ಏನು ಅಂತಂದ್ರೆ, ಆ ಟ್ರಸ್ಟ್ ಆದಾಗ 2015ರಲ್ಲಿ ನೋಡಪ್ಪ, ಒಂದು ಸಮಾಜ ಬೆಳಿಬೇಕಾದ್ರೆ ಎಲ್ಲಾ ಸಮಾಜಗಳ ಸಹಕಾರ ಅಗತ್ಯ ಇದೆ, ಎಲ್ಲಾ ಪಕ್ಷಗಳ ಸಹಕಾರನೂ ಅಗತ್ಯ ಇದೆ. ನೀವು ಎಲ್ಲರ ಸಹಕಾರನೂ ತಗೊಳ್ಳಿ, ದೇವಸ್ಥಾನ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯಿ ನೀವು, ನನ್ನ ಸಹಕಾರನೂ ಅದಕ್ಕಿರ್ತದೆ ಅಂತೇಳಿ ಅವ್ರು ಹೇಳಿದ್ರು. ಅದರ ಅನ್ವಯ ನಾವು ಏನು ರಾಜಕೀಯ ಪಕ್ಷಗಳನ್ನ ಅವ್ರನ್ನ ಇವಾಗ ಕೊತ್ತೂರು ಮಂಜು ಅವ್ರನ್ನ ಹೋಗಿ ಈ ತರ ದೇವಸ್ಥಾನಕ್ಕೆ ನೀವು ಸಹಾಯ ಮಾಡಬೇಕು ಅಂದಾಗ ಅವರು 5 ಲಕ್ಷ ರೂಪಾಯಿ ಅವರು ಅವ್ರ ಕಡೆಯಿಂದ ವೈಯಕ್ತಿಕವಾಗಿ ಅವ್ರ ಕಡೆಯಿಂದ ಕೊಟ್ಟಿದ್ದಾರೆ. ಮತ್ತೆ ಈಗ ಮುಳಬಾಗಿಲಿನ ಹಾಲಿ ಶಾಸಕರಾದಂತ ಸಮೃದ್ಧಿ ಮಂಜುನಾಥ್ ರವರನ್ನು ಹೋಗಿ ಕೇಳಿದಾಗ ಈ ತರ ಮುನಿಯಪ್ಪನವ್ರು ಹೇಳಿದ್ರು, ನೀವು ಎಲ್ಲರೂ ಸಹಕಾರ ತಗೊಂಡು ನೀವು ದೇವಸ್ಥಾನ ಅಭಿವೃದ್ಧಿ ಪಡಿಸಿ ಅಂತ ಹೇಳಿದ್ರು. ಹೋಗಿ ಕೇಳಿದಾಗ ಸಮೃದ್ಧಿ ಮಂಜುನಾಥ್ ರವರು 5 ಲಕ್ಷ ಕೊಟ್ಟಿದ್ದಾರೆ. ಕೊತ್ತೂರು ಮಂಜುನಾಥ್ ಕೊಟ್ಟಿರೋ 5 ಲಕ್ಷದಲ್ಲಿ ನಾವು ಮೇಲ್ಗಡೆ ಏನು ಬಿಲ್ಡಿಂಗ್ಗೆ ಮೋಲ್ಡಿಂಗ್ ಹಾಕಿದ್ದೀವಿ. ಸಮೃದ್ಧಿ ಮಂಜುನಾಥ್ ಕೊಟ್ಟಿರ್ತಕ್ಕಂಥ 5 ಲಕ್ಷದಲ್ಲಿ ಗೋಪುರವನ್ನ ನಿರ್ಮಾಣ ಮಾಡಿದ್ದೀವಿ. ಮತ್ತೆ ಇನ್ನ ಕೆಲವರೆಲ್ಲ ಇವಾಗ ಕೃಷ್ಣ ಶೆಟ್ರು ಅವರೆಲ್ಲ ತೀರ್ಕೊಂಡಿದ್ದಾರೆ. ಚಿಕ್ಕರೆಡ್ಡಪ್ಪ ಶೆಟ್ರು, ಕೃಷ್ಣ ಶೆಟ್ರು, ಸುಹಾಸ್ ಅವರು, ನಮ್ಮ ಆಲಂಗೂರು ಶಿವಣ್ಣವರು, ಎಲ್ರು ಹೇಳ್ಕೊಂಡೋದ್ರೆ ದೊಡ್ಡ ಪಟ್ಟಿನೇ ಇದೆ. ಎಲ್ರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರ ಸಹಕಾರದಿಂದ ಇವತ್ತು 2 ಹೋಬಳಿಗಳಿಗೆ, ಕಸಬಾ ಹೋಬಳಿ ಮತ್ತು ಆವಣಿ ಹೋಬಳಿಗೆ ಸೀಮಿತವಾಗಿರ್ತಕ್ಕಂತ ಒಂದು ದೇವಸ್ಥಾನ ಜಾತ್ರೆಯನ್ನ ಇವತ್ತು 50,000ಕ್ಕಿಂತ ಮೇಲ್ಪಟ್ಟು ಜನ ಸೇರುವಂಗೆ ಎಲ್ಲಾ ಸ್ವಾಮೀಜಿಗಳು, ಏನ್ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಸ್ವಾಮೀಜಿಗಳು ಮತ್ತು ಆಂಧ್ರ ಕಡಪ ಬೆಜವಾಡ ಸಿಂಹಾಸನ ಆನಂದ ಮುನಿ ಸ್ವಾಮಿಗಳು, ತೆಲಂಗಾಣ ಸ್ವಾಮಿಗಳು ಮತ್ತು ತಮಿಳುನಾಡಿನ ಸ್ವಾಮೀಜಿಗಳು, ಎಲ್ಲ ನಮ್ಮ ಸಮಾಜದ ಸ್ವಾಮೀಜಿಗಳನ್ನ ಒಟ್ಟುಗೂಡಿಸಿ ದಕ್ಷಿಣ ಭಾರತದಲ್ಲೇ ಇದೊಂದು ದೊಡ್ಡ ಪವಿತ್ರವಾದಂತ ಪುಣ್ಯಕ್ಷೇತ್ರ ಮಾಡಬೇಕು ಅಂತೇಳಿ ನಮ್ಮ ಕೆ.ಎಚ್. ಮುನಿಯಪ್ಪನವರು, ನಮ್ಮ ಸಮಾಜದ ಪ್ರಶ್ನಾತೀತ ನಾಯಕರವರು ಕೆ.ಎಚ್. ಮುನಿಯಪ್ಪನವರು, ಅವರು ಇವರು ಸ್ವಾಮೀಜಿಗಳ ಹತ್ರ ಮಾತಾಡಿ ಅದನ್ನ ಅಭಿವೃದ್ಧಿ ಪಡಿಸೋ ನಿಟ್ಟಲ್ಲಿ ಈಗ 50,000ಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಅಲ್ಲಿ ಸೇರ್ತಾ ಇದೆ. ನಮ್ಮ ಸಮಾಜದ ಎಲ್ರೂ ಒಟ್ಟಾಗಿದ್ದಾರೆ. ಅವರು 2 ಟ್ರಸ್ಟ್ ಮಾಡಿದ್ದು ಉದ್ದೇಶ ಏನು ಅಂತಂದ್ರೆ, ಇವಾಗ ವಿದ್ಯಾಸಂಸ್ಥೆಗಳನ್ನ ನಿರ್ಮಾಣ ಮಾಡಬೇಕು, ನಮ್ಮ ಮಕ್ಕಳು ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅನ್ನೋ ನಿಟ್ಟಲ್ಲಿ ನಮ್ಮ ಚಿಕ್ಕಸ್ವಾಮಣ್ಣವರು ಮಠವನ್ನು ಸ್ಥಾಪನೆ ಮಾಡಿದ್ರು. ಇದಕ್ಕೆ ಸರ್ಕಾರದಿಂದ ಅನುದಾನಗಳು ಬರ್ತವೆ, ಜಾಗ ಕೊಡ್ತಾರೆ, ಮಠ ನಾವು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳಿಗೆ ಸಹಾಯ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಇವ್ರು ಮಾಡಿದ್ರು. ದೇವಸ್ಥಾನ ಅಲ್ಲಿ ಜನ ಬರ್ತಾ ಇರ್ತಾರೆ, ಟೂರಿಸ್ಟ್ ಅವರು, ನಮ್ಮ ಜನಾಂಗದವರು ಬರ್ತಾ ಇರ್ತಾರೆ, ಎಲ್ಲಾ ಜನಾಂಗದವರು ಬರ್ತಾರೆ. ಆದಿಜಾಂಬೂರು ಅಂತಂದ್ರೆ ಎಲ್ಲಾ ಜನಾಂಗದವರು ಬರ್ತಾರೆ. ಅವ್ರಿಗೆಲ್ಲ ಇರೋದಕ್ಕೆ, ದರ್ಶನ ಮಾಡಿಸ್ಕೊಳ್ಳೋದಕ್ಕೆ, ಕೂತ್ಕೊಳ್ಳೋದಕ್ಕೆ ಎಲ್ಲ ತೊಂದರೆ ಆಗ್ತದೆ ಅಂತ ಹೇಳಿ ದೇವಸ್ಥಾನ ನಿರ್ಮಾಣ ಮಾಡೋದ್ರಲ್ಲೂ ಕೃಷ್ಣಣ್ಣವರು ಶ್ರಮಿಸಿರ್ತಾರೆ. ಅದರಿಂದ 2 ಟ್ರಸ್ಟ್ಗಳು ಆಯ್ತು. ಈಗ ಅದನ್ನ 2015ರಲ್ಲಾಗಿರ್ತಕ್ಕಂಥ ಟ್ರಸ್ಟ್ ಅನ್ನ ಮತ್ತು 2017ರಲ್ಲಾಗಿರ್ತಕ್ಕಂಥ ಮಠವನ್ನ, ಈ ಎರಡನ್ನ ಮುನಿಯಪ್ಪನವರು ಏನು ಮಹಾಪ್ರಧಾನ ಪೋಷಕರಾಗಿದ್ದಾರೆ ಈ ಟ್ರಸ್ಟ್ಗೆ, ದೇವಸ್ಥಾನಕ್ಕೆ, ಅವರು ಕರೆಸಿ ಅಲ್ಲೇ ಬೆಂಗಳೂರಲ್ಲೇ, ಇಲ್ಲ ನೀವು ಎರಡು ಎರಡು ಮಾಡ್ಕೊಂಡು ಹೋಗ್ಬೇಡ್ರಿ, ಎಲ್ಲಾ ಸಮಾಜಗಳಲ್ಲೂ ಹೆಂಗಿದೆ ಇವಾಗ ನೀವು ನೋಡ್ತಾ ಇದ್ರಿ, ಎಲ್ಲಾ ಸಮಾಜಗಳು ಅವ್ರವ್ರ ಜಾತ್ರೆಗಳು ಅವ್ರವ್ರು ಜಯಂತಿಗಳು ಮಾಡ್ತಾ ಇರ್ತಾರೆ, ಎಲ್ಲರೂ ಒಟ್ಟಾಗಿ ಮಾಡ್ತಾರೆ, ಅದರಲ್ಲಿ ಪಕ್ಷ ಇರಲ್ಲ, ಗುಂಪಿರಲ್ಲ, ಇನ್ನೊಂದು ಮತ್ತೊಂದು ಯಾವುದು ಇರಲ್ಲ. ಇವಾಗ ಇಲ್ಲಿ ಎರಡಿದ್ರೆ ಸಂದೇಶಗಳು ಬೇರೆ ಹೋಗ್ತವೆ ಬೇರೆ ಸಮುದಾಯಗಳಿಗೆ, ಆ ತರ ಬೇಡ, ನೀವಿಬ್ಬರು ಒಟ್ಟಾಗಿ ಹೋಗಿ ಅಂತೇಳಿ ಆ ಟ್ರಸ್ಟಿನ ಬೈಲಾವನ್ನ, ಏನು ಕೃಷ್ಣಪ್ಪನವರು 2015ರಲ್ಲಿ ರಿಜಿಸ್ಟರ್ ಮಾಡಿರ್ತಕ್ಕಂಥ ಟ್ರಸ್ಟಿನ ಬೈಲಾವನ್ನ ಮತ್ತು 2017ರಲ್ಲಿ ಚಿಕ್ಕವೆಂಕಟಸ್ವಾಮಣ್ಣವರು ಮಾಡಿರ್ತಕ್ಕಂಥ ಮಠದ ಬೈಲಾವನ್ನ, ಎರಡು ಬೈಲಾಗಳು ತಗೊಂಡು ಅದನ್ನ ಲೀಗಲ್ ಒಪಿನಿಯನ್ ಕೊಟ್ಟು, ಲೀಗಲ್ ಒಪಿನಿಯನ್ ಅಲ್ಲಿ ಈ ಎರಡರಲ್ಲಿರ್ತಕ್ಕಂಥ ಏನ್ ಅಂಶಗಳಿದ್ದಾವೆ ಬೈಲಾದಲ್ಲಿ, ಈ ಇವರ ಧ್ಯೇಯೋದ್ದೇಶಗಳು, ಟ್ರಸ್ಟಿನ ಬೈಲಾ ಧ್ಯೇಯೋದ್ದೇಶಗಳೇನಿದ್ದಾವೆ ಇವೆರಡನ್ನ ಒಟ್ಟುಗೂಡಿಸಿ ಅವರು ಲೀಗಲ್ ಒಪಿನಿಯನ್ ತಗೊಂಡು ಅದರನ್ವಯ ಇನ್ನೊಂದು ಬೈಲಾವನ್ನ ತಯಾರು ಮಾಡಿ ಅದಕ್ಕೆ ಈಗ ಅವ್ರಿಗೆ ವಯಸ್ಸು ಆಗ್ತಾ ಇದೆ, ಅವ್ರು ಏನು ನೀವು ಕಂಟಿನ್ಯೂ ಆಗ್ತೀರಾ ನೀವು ಅಂತ ಕೇಳಿದಾಗ ಅವರು ಇಲ್ಲ ಇಲ್ಲ, ನಾವು 10 ವರ್ಷಗಳ ಕಾಲ ನಾವು ಸೇವೆ ಮಾಡ್ಕೊಂಡ್ ಬಂದಿದೀವಿ, ನಮ್ಮ ಕೈಲಾದಂತ ಕೊಡುಗೆ ನಾವಲ್ಲಿ ಮಾಡಿಟ್ಟಿದೀವಿ, ನಮ್ಮ ಹೆಜ್ಜೆ ಗುರುತು ಅಲ್ಲಿದೆ, ನಾವು ಇವಾಗ ವಯೋಸಹಜ, ನಾವು ವಯಸ್ಸಾಗಿರೋದ್ರಿಂದ ನಾವು ಸ್ವಯಂ ನಿವೃತ್ತಿಯನ್ನು ತಗೊಳ್ತಾ ಇದ್ದೀವಿ ಅಂತೇಳಿ ಏನು ವೆಂಕಟೇಶ್ ಅವರು ಮತ್ತೆ ಕೃಷ್ಣನ್ ಅವರು ಚಿಕ್ಕವೆಂಕಟಸ್ವಾಮಣ್ಣವರು ಹೇಳಿದ್ಮೇಲೆ ಮುನಿಯಪ್ಪನವರು ಎಲ್ರನ್ನೂ ವಿಶ್ವಾಸಕ್ಕೆ ತಗೊಂಡು ಒಂದು ಹೊಸ ಟ್ರಸ್ಟ್ ಅನ್ನ ಟ್ರಸ್ಟ್ ಮಾಡಬೇಕು ಅಂತೇಳಿ ಅದಕ್ಕೆ ಎಲ್ಲ ಯುವಕರು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಗಣನೆ ತಗೊಂಡು ವಿಶ್ವಾಸಕ್ಕೆ ತಗೊಂಡು ಸಮಿತಿಯನ್ನ ಮಾಡಿದ್ದಾರೆ. ಅವರು 15 ಜನ ಸದಸ್ಯರನ್ನ ಹಾಕಿ, 23 ಜನ ಸದಸ್ಯರನ್ನ ಹಾಕಿದ್ರೆ ಅವ್ರನ್ನೆಲ್ಲ ಹೇಳ್ಕೊಂಡು ಹೋಗೋದು ಕಷ್ಟ ಆಗ್ತದೆ, ಬರ್ಡನ್ ಆಗ್ತದೆ ಅಂತೇಳಿ ಅದನ್ನ 23 ಜನ ಸದಸ್ಯರನ್ನ 15 ಜನಕ್ಕೆ ಇಳಿಸಿ 15 ಜನರಲ್ಲೇ ಅಧ್ಯಕ್ಷರನ್ನಾಗಿ ಕಗ್ನಳ್ಳಿ ಶ್ರೀನಿವಾಸ್ ಅವರನ್ನ, ಉಪಾಧ್ಯಕ್ಷನಾಗಿ ನನ್ನನ್ನ, ಮತ್ತೆ ಪ್ರಧಾನ ಕಾರ್ಯದರ್ಶಿಯನ್ನಾಗಿ CRP Venkatesh ಅವರನ್ನ, ಜಂಟಿ ಕಾರ್ಯದರ್ಶಿಯಾಗಿ ಬೆಟ್ಗೇರಳ್ಳಿ ಮುನಿಯಪ್ಪನವರನ್ನ ಮತ್ತು ಖಜಾಂಚಿಯಾಗಿ ಅಂಬೇಡ್ಕರ್ ನಗರದ MV ನಾಗರಾಜ್ರವರನ್ನ ಅವರು ಪದಾಧಿಕಾರಿಗಳಾಗಿ 5 ಜನರನ್ನ ಆಯ್ಕೆ ಮಾಡಿ, ಇನ್ನು ಉಳಿದ 10 ಜನಗಳನ್ನ ಎಲ್ಲಾ ಹೋಬಳಿಗಳಿಂದ, ಕಸಬಾ ಹೋಬಳಿ, ತಾಯಲೂರು ಹೋಬಳಿ, ಬೈರ್ಕೂರು ಹೋಬಳಿ, ಮತ್ತೆ ಇದು ದುಗ್ಗಸಂದ್ರ ಹೋಬಳಿ, ಆವಣಿ ಹೋಬಳಿ, ಎಲ್ಲ 5 ಹೋಬಳಿಗಳು ಮತ್ತು ಪಟ್ಟಣ, ನಗರ, ಮುಳಬಾಗಿಲು ನಗರದಲ್ಲಿರ್ತಕ್ಕಂಥ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು 15 ಜನ ಸಮಿತಿಯನ್ನು ಮಾಡಿದ್ದಾರೆ. ಈ ಅವರು ಇನ್ನೊಂದು ಮಾತು ಕೂಡ ಹೇಳಿದ್ದಾರೆ, ಈ ಪ್ರತಿ ವರ್ಷನೂ ಇದು ಚೇಂಜಸ್ ಆಗ್ತಾ ಇರ್ತದೆ, ಇದು ಈ ಇದು ಇದು ನೀವು ಇದೇನು ಇದೇ ಪರ್ಮನೆಂಟು, ಈಗೇನ್ ಮಾಡಿದಿರಿ ಇದೇ ಅಂತ ಅನ್ಕೋಬೇಡ್ರಿ, ಪ್ರತಿ ವರ್ಷನೂ ಇದು ಚೇಂಜಸ್ ಆಗ್ತಾ ಇರ್ತಾರೆ. ಅವಾಗ ಎಲ್ರಿಗೂ ಹುಮ್ಮಸ್ಸು ಬರ್ತದೆ ಮಾಡ್ಕೊಂಡು ಹೋಗೋದಕ್ಕೆ.
ಅವರು ಹಂಗ್ ಮಾಡಿದ್ರು, ಇವಾಗ ಲಾಸ್ಟ್ ಇಯರ್ ಇದ್ದವರು, ನಾವು ಇದು ಅದಕ್ಕಿಂತ ಇನ್ನ ಚೆನ್ನಾಗಿ ಮಾಡ್ಬೇಕು ಅನ್ನೋ ಭಾವನೆ ಬರ್ತದೆ, ಅದನ್ನ ಮಾಡ್ಕೊಂಡು ಹೋಗ್ತಾರೆ. ಈಗ ಯಾರಿಗ ಅವಕಾಶ ಸಿಕ್ಕಿಲ್ವೋ, ಸಿಕ್ಕಿರೋರು ಕಷ್ಟಪಟ್ಟು ಇವಾಗ ಏನು 11ನೇ ತಾರೀಕು ಜಾತ್ರಾ ಪೂಜಾ ಮಹೋತ್ಸವ ಇದೆ, ಇದನ್ನ ಸಕ್ರಿಯವಾಗಿ ತಾವು ತೊಡಗಿಸ್ಕೊಂಡು ಸಮಾಜಕ್ಕೆ ಎಲ್ಲ ಕಟ್ಟ ಕಡೆ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ರಿಗೂ ವಿಚಾರ ಮುಟ್ಟಿಸಿ ಈ 11ನೇ ತಾರೀಕು ಜಾತ್ರೆಯನ್ನ ಯಶಸ್ವಿ ಮಾಡಿ, ಮುಂದಿನ ವರ್ಷ ಈ ಯಾರಿಗ ಅವಕಾಶ ಸಿಕ್ಕಿಲ್ಲ ಈ ವರ್ಷದಲ್ಲಿ ಅಂತ ಅವ್ರನ್ನ ನಾವು ಪರಿಗಣನೆಗೆ ತಗೊಂಡು ಮುಂದಿನ ವರ್ಷ ಅವ್ರಿಗೂ ಅವಕಾಶ ಕೊಟ್ಟು ಅವ್ರ ಕೈಯಲ್ಲಿ ಕೂಡ ಮಾಡಿಸುವಂತ ವ್ಯವಸ್ಥೆ ಮಾಡ್ತೀನಿ. ಇದರಲ್ಲಿ ಯಾವುದು ಗೊಂದಲಗಳು ಇಟ್ಕೋಬೇಡ್ರಿ. ಎಲ್ಲಾ ಸಮಾಜಗಳ ತರ ನಮ್ಮ ಸಮಾಜನು ಒಗ್ಗಟ್ಟಾಗಿ ಒಂದಾಗಿ ನೀವು ಈ ಒಂದು ಜಾತ್ರೆಯನ್ನ ನಡೆಸ್ಕೊಂಡು ಹೋಗಿ ಅಂತ ಅವರು ಸಂದೇಶ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಕಾರ್ಯೋನ್ಮುಖರಾಗಿ ಈಗ ಎಲ್ಲ ಹಳ್ಳಿಗಳಲ್ಲಿ ಏನು ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗೂ ಈಗಾಗಲೇ ಕರಪತ್ರಗಳನ್ನ ಕಳಿಸಿದೀವಿ. ಜಿಲ್ಲಾ ಮಟ್ಟದಲ್ಲೂ ರಾಜ್ಯ ಮಟ್ಟದಲ್ಲೂ ಎಲ್ರಿಗೂ, ನಮ್ಮ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಎಲ್ರಿಗೂ ನಾವು ಕರಪತ್ರಗಳನ್ನ ಈಗಾಗಲೇ ಆಹ್ವಾನ ಪತ್ರಿಕೆಗಳನ್ನ ಕೊಟ್ಟಿದ್ದೀವಿ. ಅವರೆಲ್ಲ 11ನೇ ತಾರೀಕು ಆವಣಿ ಪುಣ್ಯಕ್ಷೇತ್ರಕ್ಕೆ ಅವರೆಲ್ಲ ಬರ್ತಾ ಇದ್ದಾರೆ. ತಾವು ಪತ್ರಿಕಾ ಮಾಧ್ಯಮದವರು ಬರಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೋರ್ಕೊಳ್ಳುತ್ತಾ, ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಜಾಂಬವ.
ಸೀತಾಮಾತೆ ನೆಲೆಸಿರುವಂತಹ ಸ್ಥಳ, ಲವಕುಶರ ಜನ್ಮಸ್ಥಳವಾದ ಆವಣಿ ಅವಂತಿಕ ಕ್ಷೇತ್ರ ಬೆಟ್ಟದ ಈಶಾನ್ಯ ಭಾಗದಲ್ಲಿ ಶ್ರೀ ಆದಿಜಾಂಬ ಅಂತ ನೆಲೆಸಿರುವಂತದ್ದು. ಇದು ಮೊದಲು 2015ರಲ್ಲಿ ಶ್ರೀ ಆದಿಜಾಂಬವಂತ ಅಭಿವೃದ್ಧಿ ಸೇವಾ ಟ್ರಸ್ಟ್ ನಿರ್ಮಾಣಗೊಂಡು, ಅದರಲ್ಲಿ ಮೊದಲು ಈ ಹಿಂದೆ ಕೇವಲ ಒಂದು 250ರಿಂದ 500 ಜನ ಬಂದು ಅಲ್ಲಿ ಪೂಜೆ ಮಾಡ್ಕೊಂಡು ಬರುವಂತ ವ್ಯವಸ್ಥೆ ಇತ್ತು. ಆ ಟ್ರಸ್ಟ್ ಆದ ನಂತರ ದಿನದಿಂದ ದಿನಕ್ಕೆ ಅಲ್ಲಿ ಅಭಿವೃದ್ಧಿ ಕೆಲಸಗಳು ನಿರ್ಮಾಣವಾಯಿತು. ನಾವು ಕೂಡ ಸಹ ಅಲ್ಲಿ ಆವಣಿ ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರಾಗಿದ್ದಾಗ ಅಲ್ಲಿನ ರಸ್ತೆಗಳಿಲ್ಲದಿದ್ದ ಸಂದರ್ಭದಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದೀವಿ. ಅದೇ ರೀತಿ ನೀರಿಗೆ ಸಮಸ್ಯೆ ಇತ್ತು ಅಂತ ಹೇಳಿದಾಗ ನಾವು ಪೈಪ್ಲೈನ್ ಅನ್ನು ಹಾಕಿ ಸಿಸ್ಟರ್ನ್ಗಳನ್ನ ಅಳವಡಿಸಿದ್ದೀವಿ ಅಲ್ಲಿ. ಮತ್ತೆ ಆವಣಿಯಲ್ಲಿ ಮಹಾದ್ವಾರ ನಿರ್ಮಾಣ ಕೂಡ ಮಾಡಿದ್ದೇವೆ. ಅದೇ ರೀತಿ ಕಲ್ಯಾಣ ಕೂಡ ನಿರ್ಮಾಣ ಮಾಡಿದ್ದೀವಿ. ಈಗ ದಿನದಿಂದ ದಿನಕ್ಕೆ ಎಲ್ಲರೂ ಕೂಡ ನಮ್ಮ ಸಮಾಜದವರು ಅವರ ಕೈಯಲ್ಲಾದಷ್ಟು ಕೆಲಸಗಳನ್ನು ಕೂಡ ಮಾಡ್ಕೊಂಡು ಬರ್ತಿದ್ದಾರೆ. ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಹೆಚ್ಚುತ್ತಾ ಈಗ ಸುಮಾರು 25ರಿಂದ 30 ಸಾವಿರ ಜನ ಸೇರುವಷ್ಟು ನಿರ್ಮಾಣ ಆಗಿದೆ. ಇನ್ನೂ ಕೂಡ ಮೂಲಭೂತ ಸ್ವಲ್ಪ ಸೌಕರ್ಯಗಳು ಕೊರತೆ ಇದೆ. ನಾವೆಲ್ಲ ಕೂಡ ಇಲ್ಲಿ ಬಂದು ಪ್ರೆಸ್ ಮೀಟ್ಗಳಲ್ಲಿ ಮಾತಾಡೋದಂತ ಮಾತುಗಳು ಅದು ಇಲ್ಲಿಗೆ ಸೀಮಿತ ಆಗಬಾರ್ದು. ನಾವೆಲ್ಲ ಕೂಡ ಶ್ರದ್ಧಾ ಭಕ್ತಿಯಿಂದ ಕೆಲಸ ಕಾಮಗಾರಿಗಳು ಮಾಡುವಂತ ಮುಖಾಂತರ ಕೆಲಸ ನಡಿಬೇಕು. ಆದ್ರಿಂದ ಎಲ್ಲರೂ ಕೂಡ ಈಗ ಒಂದು ಶ್ರದ್ಧೆಯಿಂದ ಮುಂದೆ ಬಂದಿದ್ದೀವಿ. ಈ ಹಿಂದೆ ಇದ್ದ ಟ್ರಸ್ಟ್ಗಳು ಕೂಡ ಕೆಲಸ ಮಾಡ್ಕೊಂಡ್ ಬಂದಿದ್ದಾವೆ. ಈಗಲೂ ಕೂಡ ಎರಡು ಟ್ರಸ್ಟ್ಗಳು ಒಂದಾಗಿ ಈಗ ನಮ್ಮನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಏನ್ ನಡೀತಿತ್ತು, ಇನ್ನು ಹೆಚ್ಚಿನ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡೋದಕ್ಕೆ ನಾವೆಲ್ಲ ಕೂಡ ಮುಂದಾಗ್ತೀವಿ. ಅದು ಸಮಾಜದ ಹಿರಿಯರು ಕೂಡ ಜೊತೆಯಲ್ಲಿ ಹಾಕೊಂಡು ಇನ್ನು ದೊಡ್ಡ ದೊಡ್ಡ ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ನಾವೆಲ್ಲ ಮುಂದಾಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಸಮಸ್ಯೆ ಇದ್ರೂ ಕೂಡ ಮನೆಯಲ್ಲಿ ನಾವು ಚರ್ಚೆ ಮಾಡ್ಕೋಬೇಕು. ಬಹಿರಂಗಕ್ಕೆ ತಂದು ಸಮಾಜವನ್ನ ಇದು ಮಾಡುವಂತದ್ದು ಆಗ್ಬಾರ್ದು. ನಾವೆಲ್ಲ ಅಣ್ಣ ತಮ್ಮಂದರು, ಒಂದು ಕುಟುಂಬದವರ ರೀತಿಯಲ್ಲಿ ನಾವೆಲ್ಲ ಕೂಡ ಎಲ್ಲರೂ ಜೊತೆಗೆ ಹಾಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಜಾಂಬವ.